Birth of an asura, ರಾಕ್ಷಸ ಅಂತ ಆಯ್ತಾ.
ಹ್ಞೂ
ಇವಾಗ ಫಾರ್ ಎಕ್ಸಾಂಪಲು ಕಶ್ಯಪಗೆ 13 ಹೆಂಡತಿಗಳು, ಅದಿತಿ, ತಿಥಿ, ಮಿಕ್ಕಿದವರೆಲ್ಲ.
ಹ್ಞೂ ಹ್ಞೂ
ಅದಿತಿನಿಂದ ಬಂದಿರೋರೆಲ್ಲ ದೇವತೆಗಳು, ದಿತಿ ಮಕ್ಕಳು ಹುಟ್ಟಿರೋರೆಲ್ಲ, ಸೊ ದಿತಿಗೆ ಹುಟ್ಟಿರೋರೆಲ್ಲ ಅಸುರುಗಳು.
ಹ್ಞೂ ಹ್ಞೂ ಹ್ಞೂ
ಬಟ್ ದೇವತೆಗಳು ಅಸುರುಗಳು they are brothers
ಹ್ಞೂ
and they are handsome. ದೇವತೆಗಳೆಲ್ಲ ಹ್ಯಾಂಡ್ಸಮು, ಒಳ್ಳೆ ಫಿಗರ್ಸು, ಟಾಲು ಎಲ್ಲ.
ಹ್ಞೂ
ಅಸುರುಗಳನ್ನು ಅವರು ಒಳ್ಳೆ ಹ್ಯಾಂಡ್ಸಮು, ಸಾಲಿಡ್ ಫಿಗರ್ಸು. ಈ ನಮ್ಮ ಟಿವಿನಲ್ಲೆಲ್ಲ ತೋರಿಸ್ತಾರಲ್ಲ, ಮುಖಗಳ ಹೆಂಗಿಟ್ಕೊಂಡು ಕೊಂಬುಗಳು ಇಟ್ಕೊಂಡು, ಅವರೆಲ್ಲ ಹಂಗಲ್ಲ, ಒಳ್ಳೆ ಪರ್ಸ್ನಾಲಿಟಿ ಒಬ್ರೊಬ್ರು.
ಹೌದು. ಹ್ಞೂ ಹ್ಞೂ
ಯಾಕಂದರೆ ಅವರು ಕಶ್ಯಪ ಮಕ್ಕಳೇ.
ಹ್ಞೂ ಹ್ಞೂ
ಸೊ ಆವಾಗ ಏನಾಗ್ತದೆ, ಅದಿತಿಗೆ ಮಕ್ಕಳು ಹುಟ್ಟುಬಿಡ್ತಾರೆ ಜಲ್ದಿ, ದಿತಿಗೆ ಜಲೆಸ್ ಆಗ್ತದೆ, ಹಾಂ ನನಗೆ ಬಿಟ್ಟಿಲ್ವಲ್ಲ ಅಂತ.
ಹ್ಞೂ
ಆವಾಗ ಕಶ್ಯಪನ ಹೋಗ್ಬಿಟ್ಟು she pressurises him, I want also ಅಂತ. ಆವಾಗ ಅವ್ರು ಹೇಳ್ತಾರೆ, ಕಾಲ ಇವಾಗ ಸರಿಗಿಲ್ಲ, ಮುಹೂರ್ತ ಬೇಡ ಇಲ್ಲ ಅಂತ.
ಹ್ಞೂ
ಆವಾಗ by force he commits to her. ಆವಾಗಲೇ ಅಸುರುಗಳು ಹುಟ್ಟೋದು.
ಓಕೆ. ಹಾಂ.
ಅದಕ್ಕೆ ಆ ಕಾಲದಲ್ಲಿ ನಮ್ಮ ಭೂಲೋಕದಲ್ಲಿ ಮದುವೆ ಆಗಿದೆ ಕೆಲವು ಸಮಯದಲ್ಲಿ ಆವತ್ತೇ ಇಟ್ಕೊಳ್ಳಲ್ಲ, ಒಳ್ಳೆ ಮುಹೂರ್ತ ನೋಡ್ತಾರೆ, ಒಳ್ಳೆ ಲಗ್ನ ನೋಡಿ ಇಡ್ತಾರೆ.
ಹ್ಞೂ
ಯಾಕಂದರೆ ಒಳ್ಳೆ ಆತ್ಮ ಬರಬೇಕಂತ.
ಬರಬೇಕು. ಹೌದು.
ಫಾರ್ ಎಕ್ಸಾಂಪಲು ಪರಾಶರ ಮಹರ್ಷಿ ಹೋಗ್ತಾ ಇರ್ತಾರೆ, ಆವಾಗ ಅವ್ರ ಮೇಲೆ ನೋಡ್ತಾರೆ, ಮಹಾವಿಷ್ಣು ಬರ್ತಾ ಇದ್ದಾರೆ ಭೂಮಿಗೆ ಹುಟ್ಟಕ್ಕೆ.
ಹ್ಞೂ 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 ಹ್ಞೂ
ಇವಾಗ ಅವ್ರಿಗೆ ಬೇಕು ಯಾರಾದರೂ ಪ್ರೊಸೆಸ್ ಆಗಬೇಕು.
ಹೌದು. ಹ್ಞೂ
ನೋಡ್ತಾರೆ ಯಾರೂ ಇಲ್ಲ. ಅಲ್ಲಿ ಒಂದು ನದಿ ಇರ್ತದೆ, ಅಲ್ಲಿ ಒಂದು ಬೋಟಲ್ಲಿ ಒಂದು ಹೆಂಗಸು ಹಾಡ್ಕೊಂಡಿರ್ತಾಳೆ, ಅವ್ರು ಮೀನವಳು. ಹೋಗಿ ಹೇಳ್ತಾರೆ, ಈ ಥರ ನಾನು ಪರಾಶರ ಮಹರ್ಷಿ ಈ ಥರ ಬಂದ್ಬಿಟ್ಟು ಒಂದು ಒಳ್ಳೆ ಆತ್ಮ ಬರ್ತಾಯಿದೆ, ಒಳ್ಳೆ ಕೆಲಸಕ್ಕೆ ನೀನು ನನಗೆ ಕೋಆಪ್ರೇಟ್ ಮಾಡು.
ಹ್ಞೂ ಹ್ಞೂ
ಅವಳು ಹೇಳ್ತಾಳೆ, ಇಲ್ಲ ನನ್ನ ಕೈನಲ್ಲಿ ಆಗಲ್ಲ, ನನ್ನ ತಂದೆ ಒಪ್ಪಲ್ಲ ಈ ಥರ ಎಲ್ಲ ಮಾಡೋಕ್ಕೆ, ನನ್ನ ಚಾಸ್ಟಿಟಿ ವರ್ಜಿನಿಟಿ ಹೋಗ್ಬಿಡ್ತದೆ, ಅದು ತಪ್ಪು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾರು ನನ್ನ ಮದುವೆ ಮಾಡ್ತಾರೆ, ಆಕೆ ಹೆಸರು ಸತ್ಯವತಿ.
ಓಕೆ ಓಕೆ.
ಆಮೇಲೆ ಪರಾಶರ ಮಹರ್ಷಿ ಕನ್ವಿನ್ಸ್ ಮಾಡ್ತಾರೆ.
ಹ್ಞೂ
ಮಾಡಿದ್ಮೇಲೆ ಆಪೆ ಪ್ರಾಮಿಸ್ ಮಾಡು, ನನಗೆ ನನ್ನ ವರ್ಜಿನಿಟಿ ಚಾಸ್ಟಿಟಿ ನನಗೆ ವಾಪಸ್ ನೀನು ಕೊಡಿಸ್ತೀಯಾ? ಆಯಿತು ನಾನು ಕೊಡಿಸಿಂದ ಸರಿ ಅಂತ ಇಬ್ಬರು ಬೋಟ್ನಲ್ಲಿ ಹೋಗಿ ಆ ಐಲ್ಯಾಂಡ್ನಲ್ಲಿ ಸೇರಿಕೊಂಡು ಆವಾಗಲೇ vyasa maharshi ಹುಟ್ಟೋದು.
ಹ್ಞೂ ಹ್ಞೂ
ಕೃಷ್ಣ ದ್ವೈಪಾಯನ ಅವ್ರ ಹೆಸರು ಆ್ಯಕ್ಚುಲಾಗಿ. ಆಮೇಲೇ vyasa maharshi ಅಂತ ಅವ್ರ ಹೆಸರು ಬರೋದು.
ಹ್ಞೂ
ದ್ವೈಪಾಯನ ಅಂದರೆ ಐಲ್ಯಾಂಡು, ಕೃಷ್ಣ ಅಂದರೆ ಕಪ್ಪಗೆ, ಅದಕ್ಕೆ ಕೃಷ್ಣ ದ್ವೈಪಾಯನ ಅಂತ ಅವ್ರ ಹೆಸರು.
ಹ್ಞೂ ಹ್ಞೂ
ಹುಟ್ಟಿದೆ ಅವರು ದೊಡ್ಡವರಾಗ್ಬಿಡ್ತಾರೆ, ಹೋಗ್ಬಿಡ್ತಾರೆ ತಪಸ್ವಿ ಅವರು.
ಹ್ಞೂ
ಆವಾಗ ಸತ್ಯವತಿ ಕೇಳ್ತಾಳೆ, ನೀನು ಹೋಗ್ಬಿಡ್ತೀಯಲ್ಲ, ನನಗೆ ಮಾತು ಕೊಡು, ನಾನು ಯಾವಾಗ ನಿನ್ನ ಅನ್ಸ್ಕೊಳ್ತೀನೋ ನೀನು ಆವಾಗ ನನಗೆ ಪ್ರತ್ಯಕ್ಷ ಆಗಬೇಕಂತ ಅವ್ರು ಪ್ರಾಮಿಸ್ ಮಾಡಿ ಹೊರ್ಟೋಗ್ತಾರೆ.
ಹ್ಞೂ
ಇವಾಗ ಇಲ್ಲಿ ಇವ್ರು ಬಂದ್ಬಿಟ್ಟು ಅದಕ್ಕೆ ಆ ಒಳ್ಳೆ ಮುಹೂರ್ತ ನೋಡಿದ್ರು ಅವರು, ಆ ಒಳ್ಳೆ ಆತ್ಮ ಬಂದು ಸೇರ್ತು ಬೀಳ್ತು.
ಹ್ಞೂ
ಆವಾಗ ಸತ್ಯವತಿ ಕೇಳ್ತಾರೆ, ಆಯಿತು ನಿನ್ನ ಕೆಲಸ ಆಯ್ತಲ್ಲ, ಇವಾಗ ನಂದು ಸರಿ ಬಾ ಅಂತ ಕರ್ಕೊಂಡೋಗಿ ನೀನೊಂದು ಮಾಡು, ಮನಸ್ಫೂರ್ತಿಯಾಗಿ ರಾಮ ಅಂತ ಹೇಳಿ 3 ಸತಿ ನೀನು ನದಿ ಮುಳುಗಿ ನೀನು ಎದ್ದೇಳು, ನಿನ್ನ ವರ್ಜಿನಿಟಿ ವಾಪಸ್ ಬರ್ತಾನೆ. ಆಕೆ ಅದೇ ಥರ ಮಾಡ್ತಾಳೆ, ವರ್ಜಿನಿಟಿ ಬರ್ತದೆ, ಇವರು ಹೊರಟೋಗ್ತಾರೆ.
ಹ್ಞೂ.
ಆಮೇಲೆ ಆ ಯಮ ಬಂದು ಸಂತಾನನ ಮದುವೆ ಆಗ್ತಾರೆ. ಅಲ್ಲೇ ಕೌರವ ಇದು ಶುರು ಆಗೋದು ಡೈನಾಸಿಟಿ.
ಓಕೆ. ಓಹೋ, ಕೌರವರು ಹುಟ್ಟುತ್ತಾರ ಅವರು?
ಕೌರವ ಡೈನಾಸಿಟಿ ಅಲ್ಲಿಂದನೇ ಶುರು ಆಗೋದು. ಸಂತಾನು ಸತ್ಯವತಿಗೆ ಹುಟ್ಟೋದೇ ಕೌರವ ಡೈನಾಸಿಟಿ.
ಹ್ಞೂ ಹ್ಞೂ.
ಅದು ಒಂದು ದೊಡ್ಡ ಕತೆ, ಅದು ಮಹಾಭಾರತ. ಅದು ಎಪಿಸೋಡಲ್ಲಿ ನಾವು ಹೇಳೋಕ್ಕಾಗಲ್ಲ.
ಸರ್, ಈಗ ಸೂರ್ಯಲೋಕದಲ್ಲಿ ನೀವು ಹೋಗಿದ್ದು, ಅಲ್ಲಿ ನದಿ ನದಿ ಅಲ್ಲ, ಅಲ್ಲಿ ನದಿ ಏನಾದರೂ ನೀರಿಗೆಲ್ಲ ಯಾವ ಥರ ಸರ್ ಅಲ್ಲಿ?
ಆಮೇಲೆ ಹೋಗಿ ಸೂರ್ಯಲೋಕಲ್ಲಿ ಹೋಗಿ ಬಂದ್ಬಿಟ್ವಲ್ಲ ನಾವು ಸರ್, ನಮ್ಮ ಅರ್ಥ ಥರನೇ ಇದೆ ಸರ್ ಎಲ್ಲ, ಈ ಥರನೇ ಎಲ್ಲ ಇದೆ ಸರ್ ಅಲ್ಲಿ.
ನೀರು, ಗಾಳಿ, ಬೆಳಕು. ಹೌದಾ?
ಹೌದು.
ಸೂಪರ್.
ಸೊ ಆಮೇಲೆ ಏನಾಯಿತು, ನೆಕ್ಸ್ಟ್ ವೀಕು ಅಲ್ಲಿ ಒಂದು ಸ್ಪಿರಿಚುವಲ್ ಗ್ಯಾದರಿಂಗ್ ಇತ್ತು ಅಲ್ಲಿ ನಮ್ಮಲ್ಲಿ ಕೋರಮಂಗಲಲ್ಲಿ ಸೇರ್ತಾ ಇದ್ವಿ.
ಹ್ಞೂ
Once in 2 months 3 months ಸೇರ್ತಾ ಇರುವಾಗ amara ಅವ್ರು ಕೂತಿದ್ರು.
ಹ್ಞೂ
ಎಲ್ಲ ಆದಮೇಲೆ ಅವರು ಎದ್ದೇಳಿದ್ರು.
ಹ್ಞೂ
ಎದ್ದೇಳಿದ ಮೇಲೆ ಒಂದು ಮೆಂಬರ್ ಹೋಗಿ ಅವ್ರ ಚೇರ್ ಮೇಲೆ ಕೂತ್ಕೊಳ್ಳೋಕೆ ಹೋದ್ರು. ಅವರು no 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 don't sit there ಅಂದರು. ಯಾಕೆ ಅಂತ ಕೇಳಿದ್ರು.
ಹ್ಞೂ
amara ಅವ್ರು ಹೇಳಿದ್ರು, you know who sitting there, if I tell you will get scared ಅಂದರು.
ಹ್ಞೂ.
ನೋ ಸರ್ ಟೆಲ್ ಮೀ ಅಂದರು. ಯಮಧರ್ಮರಾಜ ಸಿಟ್ಟಿಂಗ್ there ಅಂದರು.
<laughs>
ಎಲ್ಲರೂ ಒಂಥರ ಬಕ್ಕಂತ ಭಯ ಆಗೋಯ್ತು. Sir why has come? No no, why has come, you know, yesterday, last week we all went to Suryaloka and came, no? He has come to check that we have attained Chiranjit, we have achieved immortality ಅಂತ ಚೆಕ್ ಮಾಡೋಕ್ಕೆ ಬಂದರು.
okay. ಹ್ಞೂ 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 ಹ್ಞೂ. ಓಕೆ.
ಇಲ್ಲ, you are mortal only ಅಂತ he satisfied and is going back ಅಂದರು.
ಹ್ಞೂ
Sir, ask him to bless everyone. Oh, he has blessed all of us ಅಂದರು.
ಹ್ಞೂ.
ಆಲ್ ಆಫ್ you ಅಂದರು.
ಹಾಂ, ಇಮ್ಮೋರ್ಟಾಲಿಟಿ ಅಂದರೆ ಕನ್ನಡದಲ್ಲಿ ಏನಂತ ಕರೀತಾರೆ ಸರ್?
ಇಮ್ಮಾರ್ಟಾಲಿಟಿ ಅಂದರೆ ಚಿರಂಜೀತ್ವ.
ಸಾವಿರದ
ಚಿರಂಜೀವಿ. ಹಾಂ ಹಾಂ, ಅದನ್ನು ಪಡ್ಕೊಂಬಂದ್ಬಿಟ್ಟಿದ್ದೀವಿ ನಾವು ಅಂತ.
ಆ ಸೂರ್ಯಲೋಕಕ್ಕೆ ಹೋಗೋದಕ್ಕೆ ನಮಗೆ ಅಫೆಕ್ಟ್ ಬಂದ್ಬಿಟ್ಟಿದೆ.
ಓ, ಓಕೆ.
asura ಮತ್ತು ರಾಕ್ಷಸ ಇವರೆಲ್ಲ ಇವರಿಬ್ರು ಸೇಮಾ?
ಸೇಮ್ ಸ್ವಾಮಿ, ಟರ್ಮಿನಾಲಜಿ is different ಅಷ್ಟೇ.
ಅಷ್ಟೇ.
Actually they are asuras, suras, they both are brothers, born of Kashyapa Maharshi
hmm hmm. So Kashyapa ಅದಕ್ಕೆ ಕಶ್ಯಪ ಗೋತ್ರದಿಂದ ಬರೋದೆಲ್ಲ ಗೋತ್ರಗಳು.
lineage. ಹೌದು ಹೌದು ಹೌದು, ಎಲ್ಲ ಅವರೆಲ್ಲ ಅದಕ್ಕೆ ಅವ್ರು ಅಷ್ಟು ಪವರ್ಫುಲ್ ಅವರು ಅಸುರಾಸ್.
ಹ್ಞೂ.
ಎಲ್ಲ ಅಸುರುಗಳು ತಗೊಳ್ಳಿ, they are all sons of great rishis.
Hmm.
Ravana was the grandson of Pulastya Maharshi.
ಓ,
ಮತ್ತೆ
ಓಕೆ, ರಾವಣನ ಬಗ್ಗೆನೂ ಒಂದು ಎಪಿಸೋಡ್ ಮಾಡೋಣ.
ಲಾಸ್ಟ್ ಟೈಮ್ ಹೇಳಿದ್ವಲ್ಲ ಸರ್?
ಕಂಪ್ಲೀಟ್ ಹೇಳಿಲ್ಲ ಅಲ್ವಾ ಸರ್?
ಇಲ್ಲ ಇಲ್ಲ, ಅಷ್ಟೇ ಹೇಳೋದು ಅಷ್ಟೇ. ಅವ್ರ ಬಗ್ಗೆ ಇನ್ನೇನು ಹೇಳಕ್ಕೆ, ಅಷ್ಟೇ ಒಳ್ಳೇದು ಅವ್ರ ಬಗ್ಗೆ ಅಷ್ಟೇ ಹೇಳಿಕ್ಕಿಲ್ಲ.
ವಿಶ್ವಾಮಿತ್ರ ಮಹರ್ಷಿ ಬಗ್ಗೆ ಹೇಳಿಲ್ಲ,
ಲಾಸ್ಟ್ ಅದು ಸಪ್ರೇಟಾಗಿ ಅದು ತುಂಬ ಅದು ಸ್ವಲ್ಪ
ಅದು ಮಾತ್ರ ನೀವು ಹೇಳ್ತಾನೆ ಇಲ್ಲ, ಅದೇ ಇಂಪಾರ್ಟೆಂಟ್.
ಹೇಳೋಣ. ವಿಶ್ವನಾಥ ಮಹರ್ಷಿ ಇನ್ನೊಂದು ಸತಿ ಹೇಳೋಣ, ಖಂಡಿತ ಹೇಳೋಣ.
ನೆಕ್ಸ್ಟ್ ವಿಶ್ವಾಮಿತ್ರ ಮಹರ್ಷಿ.